Prasthutha News and ವ್ಯೂಸ್ಗೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ನಮ್ಗೆ ಎಲ್ರಿಗೂ ಗೊತ್ತಿರುವಂತೆ ರಾಜ್ಯದ Congress ಸರ್ಕಾರ ಭಾಷಣದಲ್ಲಿ ಮುಸ್ಲಿಮರ ಪರವಾಗಿದೆ. ಆದರೆ ಅದು ಕಾರ್ಯರೂಪಕ್ಕೆ ಬರಲ್ಲ. ಅವಕಾಶ, ಅಧಿಕಾರ, ಪ್ರಾತಿನಿಧ್ಯ ಅಂತ ಬಂದಾಗ ಮುಸ್ಲಿಮರಿಗೆ ಅನ್ಯಾಯದ ಮೇಲೆ ಅನ್ಯಾಯಗಳೇ ನಡೀತಾ ಇದೆ. ಟಿಕೆಟ್ ಹಂಚಿಕೆಯಲ್ಲಿ ತಾರತಮ್ಯ, ಸಂಪುಟ ರಚನೆ ಸಮಯದಲ್ಲೂ ಕಡೆಗಣನೆ, ಇದೀಗ ನಿಗಮ ಮಂಡಳಿ ನೇಮಕಾತಿಯಲ್ಲೂ ಅದೇ ಅನ್ಯಾಯ. ನಾವು ಮುಸ್ಲಿಮರ ಪರವಾಗಿದ್ದೇವೆ ಅಂತ ಸಿಎಂ ಸಿದ್ದರಾಮಯ್ಯ ಹೇಳ್ತಾರೆ. ಮುಸ್ಲಿಮರಿಗೆ ಅನ್ಯಾಯ ಆಗಲು ಬಿಡಲ್ಲ ಅಂತ ಭಾಷಣ ಮಾಡ್ತಾರೆ. ಮೊನ್ನೆ ಮೊನ್ನೆ ಮಂಗಳೂರಿಗೆ ಬಂದಿದ್ದ ಡಿ ಕೆ ಶಿವಕುಮಾರ್ ಕೂಡ ನಮ್ಮ ಸರ್ಕಾರ ಮುಸ್ಲಿಮರ ಜೊತೆಗಿದೆ, ಮುಸ್ಲಿಮರ ಪರವಾಗಿದೆ ಅಂತ ಭಾಷಣ ಕೊಟ್ಟಿ ಚಪ್ಪಾಳೆಗಿಟ್ಟಿಸಿದ್ರು. ಆದರೆ ಅವರು ಭಾಷಣ ಮಾಡಿದ ಎರಡೇ ಎರಡು ದಿನಕ್ಕೆ ನಿಗಮ ಮಂಡಳಿ ನೇಮಕಾತಿಯಲ್ಲಿ ಮತ್ತೆ ಮುಸ್ಲಿಮರಿಗೆ ಅನ್ಯಾಯ ಆಗಿದೆ. ಇವರು ಮಾತು ಮಾತಿಗೂ ಅಹಿಂದ ಅಂತಾರೆ, ಆ ಬಗ್ಗೆ ಪುಂಖಾನುಪುಂಖವಾಗಿ ಭಾಷಣ ಬಿಗಿತಾರೆ. ತಮ್ಮನ್ನ ತಾವು ಅಹಿಂದ ವರ್ಗದ ಅವತಾರ ಪುರುಷ ಎಂಬಂತೆ ಬಿಂಬಿಸ್ಕೊಳ್ತಾರೆ. ಆದರೆ ಅಧಿಕಾರಕ್ಕೆ ಬಂದ ಮೇಲೆ ಅದನ್ನೆಲ್ಲ ಮರೆತು ಬಿಡ್ತಾರೆ. ಅಧಿಕಾರಕ್ಕೇರಿದ ಮೇಲೆ ಇವರು ಅಲ್ಪಸಂಖ್ಯಾತರನ್ನ ಮರೆತು ಬಿಡ್ತಾರೆ. ಅದರಲ್ಲೂ ಮುಸ್ಲಿಮರನ್ನಂತೂ ಲೆಕ್ಕಕ್ಕೆ ತೆಗೆದುಕೊಳ್ಳಲ್ಲ. ನಾನು ಸುಮ್ಮನೆ ಈ ಆರೋಪ ಮಾಡ್ತಾ ಇಲ್ಲ, ಸಾಕ್ಷಿ ಸಮೇತ ದಾಖಲೆಗಳ ಸಮೇತ ಈ ಮಾತನ್ನ ಹೇಳ್ತಾ ಇದ್ದೇನೆ. ನೋಡಿ, ಒಂಬತ್ತು ತಿಂಗಳ ಹಿಂದೆ ಕರ್ನಾಟಕದಲ್ಲಿ ಎಲೆಕ್ಷನ್ ನಡೆಯಿತು. ಆವಾಗ ಟಿಕೆಟ್ ಹಂಚಿಕೆಯಲ್ಲಿ ಮುಸ್ಲಿಂ ಸಮುದಾಯಕ್ಕೆ ಹೆಚ್ಚಿನ ಪ್ರಾಶಸ್ತ್ಯ ಸಿಗ್ಲಿಲ್ಲ. ಇನ್ನೂರ ಇಪ್ಪತ್ತ ನಾಲ್ಕರಲ್ಲಿ ಮುಸ್ಲಿಮರಿಗೆ ಸಿಕ್ಕಿದ್ದು ಕೇವಲ ಹದಿನೈದು ಟಿಕೆಟ್. ಹದಿಮೂರು ಪರ್ಸೆಂಟ್ ಜನಸಂಖ್ಯೆ ಇರೋ ಮುಸ್ಲಿಂ ಸಮುದಾಯಕ್ಕೆ ಸಿಕ್ಕಿದ್ದು ಆರು ಪರ್ಸೆಂಟ್ ಟಿಕೆಟ್. ಅದೇ ಲಿಂಗಾಯತ ಮತ್ತು ಒಕ್ಕಲಿಗರಿಗೆ ಇಪ್ಪತ್ತು ಇಪ್ಪತ್ತೈದು ಪರ್ಸೆಂಟ್ ಪ್ರಾತಿನಿಧ್ಯ ನೀಡಲಾಗಿತ್ತು. ಬಳಿಕ Congress ಪಕ್ಷ ಭರ್ಜರಿ ಬಹುಮತದಲ್ಲಿ ಅಧಿಕಾರಕ್ಕೆ ಬಂತು. ಸಂಪುಟ ರಚನೆಯಾಯಿತು. ಒಟ್ಟು ಮೂವತ್ತ ನಾಲ್ಕು ಸಚಿವರಿದ್ದಾರೆ. ಅದರಲ್ಲಿ ಮುಸ್ಲಿಮರಿಗೆ ಕೊಟ್ಟಿದ್ದು ಬರೀ ಎರಡು ಸಚಿವ ಸ್ಥಾನಗಳಷ್ಟೇ. ಅಂದ್ರೆ ಹದಿನೈದು ಪರ್ಸೆಂಟ್ ಜನಸಂಖ್ಯೆಯ ಸಮುದಾಯಕ್ಕೆ ಸಿಕ್ಕಿದ್ದು ಕೇವಲ ಐದು ಪರ್ಸೆಂಟ್. ಇದೀಗ ನಿಗಮ ಮಂಡಳಿಗೆ ಮೂವತ್ತ ನಾಲ್ಕು ಶಾಸಕರನ್ನ ಅಧ್ಯಕ್ಷರನ್ನಾಗಿ ನೇಮಕ ಮಾಡಲಾಗಿದೆ. ಅವರಿಗೆ ಸಂಪುಟ ದರ್ಜೆ ಸ್ಥಾನಮಾನವು ಸಿಕ್ಕಿದೆ. ಇಲ್ಲೂ ಕೂಡ ಮುಸ್ಲಿಂ ಸಮುದಾಯಕ್ಕೆ ಸಿಕ್ಕಿದ್ದು ಎರಡೇ ಎರಡು ಸ್ಥಾನ.
ಇದು ಅನ್ಯಾಯ ಅಲ್ಲದೆ ಮತ್ತೇನು? ಇದನ್ನ ಯಾರಾದರೂ ಪ್ರಾತಿನಿಧ್ಯ ಅಂತಾರ? ಕರ್ನಾಟಕದಲ್ಲಿ ಸುಮಾರು ತೊಂಬತ್ತು ಲಕ್ಷ ಜನಸಂಖ್ಯೆ ಇರುವ ಮುಸ್ಲಿಮರು ಅಂದ್ರೆ ಒಟ್ಟು ಜನಸಂಖ್ಯೆಯಲ್ಲಿ ಹದಿಮೂರು ಪರ್ಸೆಂಟ್ ಇದ್ದಾರೆ. ಅದರಲ್ಲಿ ಸುಮಾರು ಐವತ್ತೈದು ಲಕ್ಷ ಮತದಾರರಿದ್ದಾರೆ. ಆ ಮತಗಳಲ್ಲಿ ತೊಂಬತ್ತು ಪರ್ಸೆಂಟ್ಗೂ ಅಧಿಕ ಮತಗಳು ಹೋಗಿದ್ದು Congress ಪಕ್ಷಕ್ಕೆ. ಹೀಗಿದ್ರೂ ಸ್ಥಾನಮಾನ ಅಂತ ಬಂದಾಗ Congress ಸರ್ಕಾರದಲ್ಲಿ ಮುಸ್ಲಿಮರಿಗೆ ಸಿಗ್ತಾ ಇರುವ ಅವಕಾಶ ಕಡಿಮೆ ಅಂದ್ರೆ ಅತಿ ಕಡಿಮೆ. ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಲಿಂಗಾಯತರಿಗೆ ಮತ್ತು ಒಕ್ಕಲಿಗರಿಗೆ ಹೆಚ್ಚಿನ ಅವಕಾಶವನ್ನ ನೀಡ್ತಾ ಇದ್ದನ್ನ ನೋಡ್ತಾ ಇದ್ರೆ ಮುಸ್ಲಿಮರಿಗೆ ಸಿಕ್ಕಿರೋ ಪ್ರಾತಿನಿಧ್ಯ ಅದು ನಗಣ್ಯ ಅಂತಲೇ ಹೇಳ್ಬೋದು. ಸಚಿವ ಸಂಪುಟದಲ್ಲಿ ಎಂಟು ಮಂದಿ ಲಿಂಗಾಯತರಿದ್ದಾರೆ. ಸಿಎಂ ಸೇರಿ ಐವರು ಒ ಬಿ ಸಿಗಳಿದ್ದಾರೆ. ಡಿ ಸಿ ಎಂ ಸೇರಿ ನಾಲ್ವರು ಒಕ್ಕಲಿಗರಿದ್ದಾರೆ. ಎಂಟು ಮಂದಿ ದಲಿತರಿದ್ದಾರೆ. ಅದರಲ್ಲಿ ಐವರು ಎಸ್ ಸಿಗಳು, ಮೂರು ಎಸ್ ಟಿಗಳು. ಆದ್ರೆ ಮುಸ್ಲಿಮರಿಗೆ ಸಿಕ್ಕಿರುವುದು ಕೇವಲ ಎರಡೇ ಎರಡು ಸಚಿವ ಸ್ಥಾನ. ಲಿಂಗಾಯತರಿಗೆ ಇಪ್ಪತ್ತ ಮೂರು ಪರ್ಸೆಂಟ್ ಪ್ರಾತಿನಿಧ್ಯ, ಮುಸ್ಲಿಮರಿಗೆ ಕೇವಲ ಐದು ಪರ್ಸೆಂಟ್ ಪ್ರಾತಿನಿಧ್ಯ. ಇದು ಯಾವ ಸೀಮೆಯ ನ್ಯಾಯ ಸ್ವಾಮಿ? ಅದೇ ರೀತಿ ನಿಗಮ ಮಂಡಳಿ ನೇಮಕಾತಿಯಲ್ಲೂ ಅದೇ ಲಿಂಗಾಯತ ಒಕ್ಕಲಿಗರಿಗೆ ಹೆಚ್ಚಿನ ಅವಕಾಶ ಕೊಡಲಾಗಿದೆ. ವಿವಿಧ ನಿಗಮ ಮಂಡಳಿಗೆ ನೇಮಕವಾದ ಮೂವತ್ತ ನಾಲ್ಕು ಮಂದಿ ಶಾಸಕರಲ್ಲಿ ಲಿಂಗಾಯತ ಮತ್ತು ಒಕ್ಕಲಿಗರಿಗೆ ಹೆಚ್ಚಿನ ಪ್ರಾತಿನಿಧ್ಯ ನೀಡಲಾಗಿದೆ. ಲಿಂಗಾಯತ ಸಮುದಾಯದ ಒಂಬತ್ತು ಮಂದಿ ಶಾಸಕರಿಗೆ, ಒಕ್ಕಲಿಗ ಸಮುದಾಯದ ಏಳು ಮಂದಿ ಶಾಸಕರಿಗೆ ಅವಕಾಶ ಕಲ್ಪಿಸಲಾಗಿದೆ. ಮೂವರು ಕುರುಬರು ಸೇರಿದಂತೆ ಒಬಿಸಿ ಸಮುದಾಯದ ಆರು ಮಂದಿಗೆ, ಎಸ್ ಸಿ ಎಸ್ ಟಿ ಸಮುದಾಯದ ಹತ್ತು ಮಂದಿಗೆ ನಿಗಮ ಮಂಡಳಿ ಮೂಲಕ ಸಂಪುಟ ದರ್ಜೆ ಸ್ಥಾನಮಾನ ಸಿಕ್ಕಿದೆ. ಮುಸ್ಲಿಮರಿಗೆ ಸಿಕ್ಕಿದ್ದು ಕೇವಲ ಎರಡು ಹುದ್ದೆಗಳು, ಒಬ್ರು ಹ್ಯಾರಿಸ್, ಇನ್ನೊಬ್ರು ಖನೀಜಾ ಫಾತಿಮಾ. ಇಲ್ಲಿ ಲಿಂಗಾಯತರಿಗೆ ಇಪ್ಪತ್ತಾರು ಪರ್ಸೆಂಟ್ ಪ್ರಾತಿನಿಧ್ಯ, ಒಕ್ಕಲಿಗರಿಗೆ ಇಪ್ಪತ್ತು ಪರ್ಸೆಂಟ್ ಪ್ರಾತಿನಿಧ್ಯ, ಮುಸ್ಲಿಮರಿಗೆ ಕೇವಲ ಐದು ಪರ್ಸೆಂಟ್ ಪ್ರಾತಿನಿಧ್ಯ ಸಿಕ್ಕಿದೆ. ಇದನ್ಯಾರಾದರೂ ನ್ಯಾಯಯುತ ಪ್ರಾತಿನಿಧ್ಯ ಅನ್ನೋಕೆ ಆಗತ್ತಾ? ಲಿಂಗಾಯತರಿಗೆ ಬೇಕಾದಷ್ಟು ಕೊಟ್ರಿ, ಒಕ್ಕಲಿಗರಿಗೂ ಕೊಟ್ರಿ, ದಲಿತರಿಗೂ ಕೊಟ್ರಿ, ಓಕೆ ಕೊಡಿ, ಯಾರು ಬೇಡ ಅನ್ನಲ್ಲ. ಅವರಿಗೆ ಕೊಟ್ಟಿದ್ದಕ್ಕೆ ಯಾರು ವಿರೋಧವೂ ಇಲ್ಲ. ಆದರೆ Congress ಪಕ್ಷದ ಕೈ ಹಿಡಿಯುವ ಮುಸ್ಲಿಮರಿಗೆ ಯಾಕೆ ಸರಿಯಾದ ಪ್ರಾತಿನಿಧ್ಯ ಕೊಟ್ಟಿಲ್ಲ ಅನ್ನೋದು ಇಲ್ಲಿರುವ ಪ್ರಶ್ನೆ. ಇನ್ನೊಂದು ಲೆಕ್ಕ ನೋಡಿ. ಕರ್ನಾಟಕ ಸರ್ಕಾರದಲ್ಲಿ Congress ನ ಒಟ್ಟು ನೂರ ಮೂವತ್ತಾರು ಮಂದಿ ಶಾಸಕರಲ್ಲಿ ಎಪ್ಪತ್ತೈದು ಮಂದಿ ಶಾಸಕರಿಗೆ ಈಗ ಅಧಿಕಾರ ದಕ್ಕಿದೆ. ಅದರಲ್ಲಿ ಮುಸ್ಲಿಮರಿಗೆ ಸಿಕ್ಕಿರೋ ಪಾಲು ಕೇವಲ ಐದು, ಇಬ್ಬರು ಸಚಿವರು, ಒಬ್ಬರು ಸ್ಪೀಕರ್. ಕೇವಲ ನಾಲ್ಕು ಪರ್ಸೆಂಟ್ ಮಾತ್ರ ಅಧಿಕಾರ ಸ್ಥಾನ ಸಿಕ್ಕಿದೆ.
ಅದೇ ಲಿಂಗಾಯತರನ್ನ ನೋಡಿ, ಎಂಟು ಮಂದಿ ಸಚಿವರು, ಒಂಬತ್ತು ಮಂದಿ ನಿಗಮ ಮಂಡಳಿಗೆ, ಒಬ್ರು ಸಿಎಂ ಸಲಹೆಗಾರ, ಮತ್ತೊಬ್ರು ಸಿಎಂ ಆರ್ಥಿಕ ಸಲಹೆಗಾರರು. ಲಿಂಗಾಯತ ಸಮುದಾಯದ ಒಟ್ಟು ಹತ್ತೊಂಬತ್ತು ಮಂದಿ ವಿಧಾನಸಭಾ ಸದಸ್ಯರಿಗೆ ಅಧಿಕಾರ ಯೋಗ ಸಿಕ್ಕಿದೆ. ಅಂದ್ರೆ ಇಪ್ಪತ್ತೈದು ಪರ್ಸೆಂಟ್. ಅದೇ ಮುಸ್ಲಿಮರಿಗೆ ಕೇವಲ ನಾಲ್ಕು ಪರ್ಸೆಂಟ್ ಅಧಿಕಾರದ ಯೋಗ. ಇದು ಕಣ್ಣಿಗೆ ರಾಚುವಂತಹ ತಾರತಮ್ಯವೇ ಆಗಿದೆ. ಆದರೂ ನಾವು ಮುಸ್ಲಿಮರ ಪರ ಅಂತ Congress ಹೇಳಿಕೊಳ್ಳುತ್ತೆ. Congress ಮುಸ್ಲಿಮರ ತುಷ್ಟೀಕರಣ ಮಾಡುತ್ತೆ ಅಂತ BJP ಆರೋಪಿಸುತ್ತೆ. ಇಲ್ಲಿ ಸಚಿವ ಸಂಪುಟ ಮತ್ತು ನಿಗಮ ಮಂಡಳಿಯನ್ನ ನೋಡಿದ್ರೆ ಸಾಕು, Congress ಯಾರನ್ನ ತುಷ್ಟೀಕರಣ ಮಾಡಿದೆ ಅಂತ ಸತ್ಯ ಗೊತ್ತಾಗತ್ತೆ. Congress ಇಲ್ಲಿ ಲಿಂಗಾಯತರನ್ನ ತುಷ್ಟೀಕರಣ ಮಾಡ್ತಾ ಇದೆ, ಒಕ್ಕಲಿಗರನ್ನ ಮಾಡ್ತಾ ಇದೆ. ಮುಸ್ಲಿಮರಿಗೆ ಮಾಡ್ತಾ ಇರೋದು ತುಷ್ಟೀಕರಣ ಅಲ್ಲ, ಅನ್ಯಾಯ ಮಾಡ್ತಿದೆ ಅನ್ಬೋದು. ಹಾಗೆ ನೋಡೋಕೆ ಹೋದ್ರೆ Congress ಪಕ್ಷಕ್ಕೆ ಲಿಂಗಾಯತರು ಮತ್ತು ಒಕ್ಕಲಿಗರೇನು ವೋಟ್ ಬ್ಯಾಂಕ್ ಅಲ್ಲ. ಆ ಎರಡೂ ಸಮುದಾಯದ ಒಂದಷ್ಟು ಪರ್ಸೆಂಟ್ ವೋಟ್ಗಳು ಬರುತ್ತೆ ಅನ್ನೋದನ್ನ ಬಿಟ್ರೆ ಮುಸ್ಲಿಮರ ತರ ಸಾಮೂಹಿಕವಾಗಿ ಅವರು Congress ಗೆ ವೋಟ್ ಹಾಕಲ್ಲ. ಮುಸ್ಲಿಮರು ವೋಟ್ ಕಟ್ಟ ಪ್ರಮಾಣದಲ್ಲಿ ದಲಿತರು ಮತ್ತು ಒ ಬಿ ಸಿಗಳು ಕೂಡ Congress ಗೆ ವೋಟ್ ಹಾಕಲ್ಲ. ಹಾಗಿದ್ರು ಈ Congress ಸರ್ಕಾರದಲ್ಲಿ ಮುಸ್ಲಿಮರಿಗೆ ತಾರತಮ್ಯ ಆಗ್ತಿದೆ ಅಂದ್ರೆ ಅದರ ಅರ್ಥ ಏನು? ಹೀಗೆ ಬ್ಯಾಕ್ ಟು ಬ್ಯಾಕ್ ತಾರತಮ್ಯ ನಡೀತಾ ಇದ್ರೆ ಇಲ್ಲಿ ಉದ್ದೇಶಪೂರ್ವಕವಾಗಿಯೇ Congress ಮುಸ್ಲಿಮರನ್ನ ಕಡೆಗಣಿಸ್ತಾ ಇದೆಯಾ ಎಂಬ ಅನುಮಾನ ಕಾಡೋದು ಸಹಜ ಅಲ್ವಾ? ಮುಸ್ಲಿಮರ ಒಟ್ಟು ಐವತ್ತೈದು ಲಕ್ಷ ಮತಗಳಲ್ಲಿ ತೊಂಬತ್ತು ಪರ್ಸೆಂಟ್ ಮುಸ್ಲಿಂ ಮತಗಳು Congress ಗೆ ಬಿದ್ದಿರುವಾಗ Congress ಪಕ್ಷಕ್ಕೆ ಇಷ್ಟು ದೊಡ್ಡ ಮೆಜಾರಿಟಿಯಲ್ಲಿ ಅಧಿಕಾರ ಹಿಡಿಯಲು ಮುಸ್ಲಿಮರ ಮತಗಳು ಕಾರಣ ಆಗಿರುವಾಗ ಮುಸ್ಲಿಂ ಸಮುದಾಯಕ್ಕೆ ನ್ಯಾಯಯುತವಾದ ಪ್ರಾತಿನಿಧ್ಯ ಕೊಡಬೇಕಾಗಿರೋದು Congress ಪಕ್ಷದ ಧರ್ಮ ಆಗಿದೆ. ಆದರೆ ಧರ್ಮ ಪಾಲಿಸಬೇಕಾದ Congress ಪಕ್ಷ ಅಧಿಕಾರ ಅಂತ ಬಂದಾಗ ಮುಸ್ಲಿಮರನ್ನ ಮೂಲೆಗೆ ತಳ್ಳುತ್ತಿದೆ ಎಂಬ ಅನುಮಾನ, ಅಸಮಾಧಾನ ಈಗ ಮುಸ್ಲಿಮರ ಮಧ್ಯೆ ಕೇಳಿ ಬರ್ತಾ ಇದೆ. ಈ Congress ಪಕ್ಷ ಮುಸ್ಲಿಂ ಸಮುದಾಯಕ್ಕೆ ಈ ರೀತಿ ಯಾಕೆ ಅನ್ಯಾಯ ಮಾಡ್ತಿದೆಯೇ ಗೊತ್ತಿಲ್ಲ. ಅಸೆಂಬ್ಲಿ ಚುನಾವಣೆಯ ಸಮಯದಲ್ಲಿ ಟಿಕೆಟ್ ಹಂಚಿಕೆ ಮಾಡುವಾಗಲೂ ಮುಸ್ಲಿಮರಿಗೆ ಅನ್ಯಾಯ ಆಗಿತ್ತು. ಮುಸ್ಲಿಮರಿಗೆ ಕೊಟ್ಟಿದ್ದು ಕೇವಲ ಹದಿನೈದು ಟಿಕೆಟ್ ಅಷ್ಟೇ. ಅದರಲ್ಲಿ ಗೆದ್ದವರು ಕೇವಲ ಒಂಬತ್ತು ಮಂದಿ. ಅಂದ್ರೆ ಕರ್ನಾಟಕದ ಶಾಸಕ ಸಭೆಯಲ್ಲಿ ಮುಸ್ಲಿಮರ ಪ್ರಾತಿನಿಧ್ಯ ಇರುವುದು ಕೇವಲ ನಾಲ್ಕು ಪರ್ಸೆಂಟ್. ಹದಿನೈದು ಪರ್ಸೆಂಟ್ ಜನಸಂಖ್ಯೆಯ ಮುಸ್ಲಿಂ ಸಮುದಾಯ ಶಾಸನ ಸಭೆಗೆ ಬಂದಾಗ ನಾಲ್ಕು ಪರ್ಸೆಂಟ್ಗೆ ಸೀಮಿತವಾಗಿದೆ. ಅಧಿಕಾರದ ಪೀಠ ಅಂತ ಬಂದಾಗಲೂ ಮುಸ್ಲಿಮರಿಗೆ ಸಿಕ್ಕಿದ್ದು ಕೇವಲ ನಾಲ್ಕು ಪರ್ಸೆಂಟ್. ಇದು Congress ಕೊಟ್ಟಿರೋ ಭಿಕ್ಷೆ ನೋಡಿ. ಇದನ್ನ ಭಿಕ್ಷೆ ಅನ್ನೋದೇ ಮತ್ತೇನ್ ಅನ್ಬೇಕು?
ಇದನ್ನ ಪ್ರಾತಿನಿಧ್ಯ ಅಂತ ಹೇಳಕ್ಕಾಗತ್ತಾ? ಜನಸಂಖ್ಯೆಗೆ ಅನುಗುಣವಾಗಿ ಪ್ರಾತಿನಿಧ್ಯ ಸಿಗ್ಬೇಕು ಅಂತ Rahul Gandhi ಅವರು ಇಡೀ ದೇಶದಲ್ಲಿ ಹೇಳ್ಕೊಂಡು ತಿರ್ಗಾಡ್ತಾ ಇರ್ತಾರೆ. ಸಿದ್ದರಾಮಯ್ಯನವರು ಕೂಡ ಅದನ್ನೇ ಪ್ರತಿಪಾದಿಸ್ತಾ ಇರ್ತಾರೆ. ಆದ್ರೆ ಅಧಿಕಾರ ಸಿಕ್ಕಾಗ ಅದನ್ನ ಇವರು ಕಾರ್ಯರೂಪಕ್ಕೆ ತರಲ್ಲ. ಇವರು ಕೇವಲ ಭಾಷಣದಲ್ಲಿ ಮಾತ್ರ ನಾವು ಮುಸ್ಲಿಮರ ಪರವಾಗಿದ್ದೇವೆ ಅನ್ನೋದು ಬಿಟ್ರೆ, ಸ್ಥಾನಮಾನ ಕೊಡ್ಬೇಕಾದ್ರೆ ಪ್ರಾತಿನಿಧ್ಯದ ವಿಷಯ ಬಂದಾಗ ಇವರು ಮುಸ್ಲಿಂ ಸಮುದಾಯವನ್ನ ಮರೀತಾರೆ. ಅದಕ್ಕೆ ನಿಗಮ ಮಂಡಳಿ ನೇಮಕಾತಿ ಮತ್ತೊಂದು ಉದಾಹರಣೆ ಅಷ್ಟೆ. ಮುಸ್ಲಿಮರಿಗೆ ಯಾಕೆ ಈ ರೀತಿ ಅನ್ಯಾಯ ಆಗ್ತಿದೆ ಅಂದ್ರೆ, ಮುಸ್ಲಿಮರು ರಾಜಕೀಯವಾಗಿ ಧ್ವನಿ ಇಲ್ಲದ ಸಮುದಾಯ. ಧ್ವನಿ ಇಲ್ಲದ ಸಮುದಾಯ ರಾಜಕೀಯವಾಗಿ ಅನ್ಯಾಯಕ್ಕೀಡಾಗ್ತಲೇ ಇರುತ್ತೆ. ಇದು ಇವತ್ತಿನ Prasthutha News and views. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.